ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಸಾಕ್ಷರತಾ ಇಲಾಖೆ ಮತ್ತು ನಮ್ಮ ಕಮಿಷನರು, ನಮ್ಮ ಆ, ಕಾವೇರಿ ಮೇಡಮ್ನವ್ರಿಗೂ ಕೂಡ ಈಗಾಗಲೇ ನಾನು ಪತ್ರವನ್ನು ಕೂಡ ಬರೆದಿದ್ದೇನೆ. ಆ ಪತ್ರದ ವಿಚಾರದಲ್ಲಿ ಇದುವರೆಗೂ ತಾವು ರಿಪ್ಲೈ ಮಾಡಿಲ್ಲ ಒಂದು. ಹಾಗಾಗಿ ಈಗ ಅನಿವಾರ್ಯವಾಗಿ ನಾನು ಮಾಧ್ಯಮದ ಸ್ನೇಹಿತರೊಳಗೂಡಿ ಈ ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಬೇಕು ಅಂತೇಳಿ ಮಾಧ್ಯಮ ಸ್ನೇಹಿತರ ಮುಖಾಂತರ ಅನಿವಾರ್ಯವಾಗಿ ಓದಬೇಕಂತ ಪ್ರಸಂಗವನ್ನು ನಿರ್ಮಾಣ ಮಾಡಿದ್ದೀರಿ. ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಸಾಕ್ಷರತಾ ಇಲಾಖೆ, ಕರ್ನಾಟಕ ಸರ್ಕಾರ ಅವರ ಗಮನಕ್ಕೆ ತರೋ ವಿಷಯ ಇಷ್ಟೇ. ಈಗಾಗಲೇ ತಾರೀಕು ಹದಿಮೂರನೇ ತಾರೀಕು ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಆದೇಶವನ್ನು ತಾವು ಹೊರಡಿಸಿದ್ದೀರಿ. ಆ ಆದೇಶದ ಪ್ರಕಾರ ಎಲ್ಲ ಶಿಕ್ಷಕರು ಹದಿನೈದನೇ ತಾರೀಕು, ಅಂದರೆ ಈ ದಿನದಿಂದ ಶಾಲೆಗೆ ಹಾಜರಾಗುವ ಮುಖಾಂತರ ಎಸ್ ಎಲ್ ಸಿಯಲ್ಲಿ ಫೇಲಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪಾಠವನ್ನು ಮಾಡಿ ಶಾಲೆಗೆ ಹಾಜರಾಗಿ ಆ ಮಕ್ಕಳಿಗೆ ಪಾಠ ಮಾಡಬೇಕು ಅಂತೇಳಿ ನೀವು ಆದೇಶ ಹಾಕಿದ್ದೀರಿ. ಸರಿ, ಒಂದು ಮೊದಲನೇ ಪ್ರಶ್ನೆ ನಾನು ನಿಮಗೆ ಕೇಳೋದು, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಸಚ್ ಎ ಸೀನಿಯರ್ ಆಫೀಸರ್, ನಿಮಗೆ ಗೊತ್ತಿರಬೇಕು, ಈ ಶಿಕ್ಷಣ ಇಲಾಖೆ ರಜಾ ಇಲಾಖೆ ಹೌದು ಇಲ್ವೋ ಅನ್ನೋದನ್ನ ನೀವು ತಿಳ್ಕೋಬೇಕು. ಈಗಾಗಲೇ ರಜೆ ಘೋಷಣೆ ಇಪ್ಪತ್ತೊಂಬತ್ತನೇ ತಾರೀಕು ತನಕ ರಜೆ ಘೋಷಣೆಯನ್ನು ಮಾಡಿದ್ದೀರಿ. ಈ ರಜೆ ಘೋಷಣೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಶಿಕ್ಷಕರು ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ರಜೆ ಇದೆ. ಆ ರಜೆ ಇರ್ತಕ್ಕಂಥ ದಿನಗಳನ್ನು ಯಾವ ರೀತಿ ನಾವು ಉಪಯೋಗ ಮಾಡಬೇಕು, ಯಾವ ರೀತಿ ಕಳಿಬೇಕು ಅನ್ನೋ ವಿಚಾರ. ಅವ್ರಿಗೂ ಕೂಡ ಕುಟುಂಬ ಇದೆ, ಮಕ್ಕಳಿದ್ದಾರೆ, ಅದಕ್ಕೆ ಹೊಂದಾಣಿಕೆ ಆಗಿರುತ್ತೆ. ಜೊತೆಯಲ್ಲಿ ಈ ಮಕ್ಕಳಿಗೂ ಕೂಡ ಯಾರು ಫೇಲಾದ ಮಕ್ಕಳುಗಳಿದ್ದಾರೆ, ಆ ಫೇಲಾದ ಮಕ್ಕಳ ತಂದೆ ತಾಯಿಗಳು ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿರ್ತಾರೆ. ಈಗ ಅವ್ರನ್ನ ಏಕಾಏಕಿ ಹದಿಮೂರಕ್ಕೆ ನೀವು ಸುತ್ತೋಲೆ ಕೊಡ್ತೀರೋ, ಆದೇಶ ಕೊಡ್ತೀರಿ, ಹದಿನೈದನೇ ತಾರೀಕಿಂದ ಶಾಲೆ ಪ್ರಾರಂಭ ಮಾಡಿದ್ದೆ, ಆ ಮಕ್ಕಳು ಶಾಲೆಗೆ ಬರೋದಾದರೆ ಈಗ ಈಗಾಗಲೇ ಶಿಕ್ಷಕರು ಅವರು ಈಗಾಗಲೇ ಆ ರಜಾ ದಿನಗಳಿರೋದ್ರಿಂದ ಅವರವರ ಬೇರೆ ಬೇರೆ ಕಾರ್ಯಗಳಲ್ಲಿ ಅಥವಾ ಟೂರ್ ಹೋಗಿರ್ಬೋದು, ಬೇರೆ ಬೇರೆ ಕಾರ್ಯಗಳಲ್ಲಿ ಅವರು ಮಗ್ನರಾಗಿರ್ಬೋದು, ಅವ್ರ ಕುಟುಂಬವನ್ನು ತೊಡಸ್ಕೊಂಡಿರ್ಬೋದು. ಈಗ ಅವರೆಲ್ಲರೂ ಏಕಾಏಕಿ ವಾಪಸ್ ಬರಬೇಕು ಅಂತ ನೀವು ಆದೇಶ ಮಾಡಿದರೆ ಇದನ್ನು ಮಕ್ಕಳಾಟಿಕೆನ ಇದು? ಈ ಇಲಾಖೆ, ಶಿಕ್ಷಣ ಇಲಾಖೆ ಅವರಿಗೆ ರಜೆ ಘೋಷಣೆ ಮಾಡಿರೋದ್ರಿಂದ ಇವತ್ತು ಉದಾಹರಣೆಗೆ ನೀವು ಮಾಡಿದ್ರಿ. ನೀವು ಮಾಡಿದ್ದು ನಾನು ಈಗಾಗಲೇ ನಾನು ಮಾಹಿತಿ ಕೂಡ ತಗೊಂಡಿದ್ದೀನಿ. ನನ್ನ ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇವತ್ತು ನಾನು ಮಾಹಿತಿ ತಗೊಂಡಿದ್ದೀನಿ, ಸಾವಿರದ ಇನ್ನೂರು ಮಕ್ಕಳಿಗೂ ಹೆಚ್ಚು ಮಕ್ಕಳು ಶಾಲೆಗೆ ಹಾಜರಾಗಬೇಕು ಇಡೀ ಜಿಲ್ಲೆಯಾದ್ಯಂತ. ಕೇವಲ ಒಂಬತ್ತು ಮಕ್ಕಳು ಹಾಜರಾಗಿದ್ದಾರೆ. ಇದಕ್ಕೆ ಕಾರಣ ಯಾರು?
ಈಗ ಆ ಮಕ್ಕಳನ್ನೆಲ್ಲ ವಾಪಸ್ ಶಾಲೆಗೆ ತಂದು ಕರ್ಕೊಂಬರೋದು ಯಾರು? ಕರ್ಕೊಂಬಂದು ಪಾಠ ಮಾಡೋದಾದರೂ ಹೇಗೆ? ಮತ್ತು ಈಗಾಗಲೇ ಹೊರಗೋಗಿರ್ತಕ್ಕಂಥವರೆಲ್ಲ ಆ ಕುಟುಂಬವನ್ನೆಲ್ಲ ಅರ್ಧ ಬಿಟ್ಟು ಎಲ್ಲ ಬಿಟ್ಟು ಎಲ್ಲ ಬಿಟ್ಟು ಕೆಲಸಗಳ ಕಾರ್ಯಗಳನ್ನೆಲ್ಲ ಬದಿಗೊತ್ತಿ ಈ ಶಾಲೆಗೆ ಬರಬೇಕು ಅಂತ ಹೇಳಿದರೆ ಈಗ ಅವರಿಗೆ ಗಳಿಕೆ ರಜೆ ಕೊಡ್ತೀವಿ, ಅದು ಕೊಡ್ತೀರಿ ಎಲ್ಲ ಮಾಡಿ ನೀವು ಅನೌನ್ಸ್ ಮಾಡಿದಿರಿ. ನೀವು ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಆಡ್ಬೋದು ಅಂತ ಹೇಳೋಕ್ಕೆ ಇದಕ್ಕೊಂದು ರೀತಿ ನೀತಿ ಬೇಡವಾ? ಜೂನ್ನಲ್ಲಿ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಈ ಶಾಲೆಗಳು ಪ್ರಾರಂಭ ಆದಾಗ ಜೂನ್ ಅಕೈರ್ವರೆಗೆ ಯಾವ ರೀತಿ ಇಲಾಖೆಯಲ್ಲಿ ನೀವು ಕೆಲಸ ಮಾಡಬೇಕು, ಇಡೀ ವರ್ಷ ನೀವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಇಡೀ ವರ್ಷದ ಟೈಮ್ ಟೇಬಲ್ ನೀವು ಹಾಕ್ಬಿಡಿ. ಅವರು ಅವೇರ್ನೆಸ್ ಇರುತ್ತೆ, ನನಗೆ ಈ ರೀತಿ ಇದೆ, ಈ ಟೈಮ್ ಟೇಬಲ್ನ ನಾನು ಮುಗಿಸ್ಬೇಕು, ಈ ಅಸೈನ್ಮೆಂಟ್ನ ನಾನು ಮುಗಿಸ್ಬೇಕು ಅಂತ ಮಾಡ್ತಾರೆ ಶಿಕ್ಷಕರು. ಮನಸ್ಸೇ ಇಚ್ಛೆ ಯಾವಾಗ ಬೇಕಾದ್ರೂ ನೀವು ಆದೇಶ ಮಾಡ್ಬೋದು, ಯಾವಾಗ ಬೇಕಾದ್ರೂ ಅವ್ರನ್ನ ಸ್ಕೂಲಿಗೆ ಕಳಿಸ್ಬೋದು, ಯಾವಾಗ ಬೇಕಾದ್ರೂ ರಜೆನ ಡಿಕ್ಲೇರ್ ಆಗಿರ್ತಕ್ಕಂಥ ರದ್ದು ಮಾಡೋ ಅಧಿಕಾರ ನಿಮಗೆ ಕೊಟ್ಟವ್ರು ಯಾರು? ಯಾವುದರಲ್ಲಿ ಆ ಆದೇಶನ ನಿಮಗೆ ಕೊಟ್ಟು ಆ ಯಾವ ಆಧಾರದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ? ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಅರ್ಥ ಮಾಡ್ಕೋಬೇಕು. ನೀವು ಚೆಂದ ಈಗಾಗಲೇ ವಿಶೇಷವಾಗಿ ಉಡುಪಿ, ಚಿಕ್ಕಮಗಳೂರು, ಮಂಗಳೂರು, ಕೂರ್ಗು ಮತ್ತು ಸಾರಿ ಕೊಡಗು ಮತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಗಳು ಈಗಾಗಲೇ ಒಂದು, ಎರಡು, ಮೂರು, ನಾಲ್ಕನೇ ರ್ಯಾಂಕನ್ನು ಪಡೆದಿದ್ದಾವೆ ನನ್ನ ನೈಋತ್ಯ ಕ್ಷೇತ್ರದಲ್ಲಿ. ಗುಣಮಟ್ಟದ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ಕೊಟ್ಟಿಲ್ವಾ? ಕ್ವಾಲಿಟಿ ಆಫ್ ಎಜುಕೇಷನ್ ಬಗ್ಗೆ ಮಾತಾ ಕೊಟ್ಟಿಲ್ವಾ? ಫೇಲಾಗಿರ್ತಕ್ಕಂಥ ಮಕ್ಕಳನ್ನ ನೀವು ಕರ್ಕೊಂಬಂದು ಕೊಡಿ ನಿಮ್ಮ ಶಾಲೆಗೆ, ನೋಡೋಣ ನೀವು. ಈಗಾಗಲೇ ನಾನು ಡಿ ಡಿ ಪಿಯಿಂದ ಮಾಹಿತಿ ತಗೊಂಡಿದ್ದೀನಿ, ಕೇವಲ ಒಂಬತ್ತು ಮಕ್ಕಳು ಹಾಜರಿದ್ದಾರೆ ಅಂತ ಹೇಳಿದ್ದ. ಆ ಪೋಷಕರು ಮಕ್ಕಳ ಜೊತೆಯಲ್ಲಿ ಹೋಗಿರ್ತಾರೆ. ಇದನ್ನು ನಾನು ಹೇಳ್ತೀನಿ, ಈ ರೀತಿ ಮಾನಸಿಕ ಹಿಂಸೆಗಳನ್ನು ಶಿಕ್ಷಕರಿಗೆ ಕೊಡಬೇಡಿ. ಇರ್ತಕ್ಕಂಥ ಒಂದು ತಿಂಗಳು ರಜಾವಧಿಯನ್ನು ಏಪ್ರಿಲ್ ತಿಂಗಳಲ್ಲಿ ಕೊಡಬೇಕಾದ ರಜಾವಧಿಯನ್ನು ಪೂರ್ಣ ಎಲೆಕ್ಷನ್ಗೆ ಕಳೆದಿದ್ದಾರೆ, ವ್ಯಾಲ್ಯೂಯೇಷನಲ್ಲಿ ಕಳೆದಿದ್ದಾರೆ, ಮಕ್ಕಳ ರಿಸಲ್ಟನ್ನು ಕೊಡೋದ್ರಲ್ಲಿ ಕಳೆದಿದ್ದಾರೆ. ಇನ್ನು ಬರ್ತಕ್ಕಂಥ ಕೆಲವೇ ದಿನಗಳನ್ನು ರಜಾ ದಿನಗಳನ್ನು ಅವರು ಉಪಯೋಗ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತೇಳಿದರೆ, ಇಷ್ಟೊಂದು ಮಾನಸಿಕ ಹಿಂಸೆಯಲ್ಲಿ ನೀವು ಕೆಲಸವನ್ನು ಕೊಟ್ಟರೆ ಆ ಕೆಲಸ ಮಾಡಿರ್ತಕ್ಕಂಥ ಪರಿ ಫಲಿತಾಂಶ ಸಿಗ್ತದ? ಆ ಫಲಿತಾಂಶ ಸಿಕ್ಕಂಥ ಕೆಲಸ ಆಗಬೇಕಲ್ಲ. ಉತ್ತಮವಾದ ಶಿಕ್ಷಣ ಅವ್ರನ್ನ ಮಕ್ಕಳಿಗೆ ಕೊಡಬೇಕಲ್ಲ ಮನಸ್ಸಿನ ನೆಮ್ಮದಿಯಿಂದ. ಮನಸ್ಸಿನ ನೆಮ್ಮದಿಯನ್ನು ಹಾಳು ಮಾಡ್ತೀರಿ. ಇಲ್ಲ ಈ ಕಡೆ ಅವರಿಗೆ ಯಾವುದೇ ಒತ್ತಡದಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಶಿಕ್ಷಕರಿಗೆ ನೀವು ತಾವು ಕೈ ಬಿಡಬೇಕು. ಏನು ಆದೇಶ ಹದಿಮೂರನೇ ತಾ ಇದು ಇಂದ ಶಾಲೆಗೆ ಹಾಜರಾಗಬೇಕು ಅಂತ ನೀವು ಎಸ್ ಎಲ್ ಸಿ ಪುನರ್ ಪರಿಶೀ ಪುನರ್ ಎಕ್ಸಾಮ್ ಅಂತ ಏನೋ ಒಂದು ಮಾಡಿದ್ದೀರಲ್ಲ, ಆ ಕೆಲಸವನ್ನು ಕೂಡಲೇ ಕೈ ಬಿಡಬೇಕು, ಇದನ್ನು ರದ್ದು ಮಾಡಬೇಕು. ನೀವು ಮಾಡೋದಾದ್ರೆ ಮುಂದಿನ ಶೈಕ್ಷಣಿಕ ವರ್ಷದಿಂದ ಈ ರೀತಿ ಇರಬೇಕು ಅಂತೇಳಿ ನೀವು ಮುಂದಿನ ವರ್ಷದಿಂದ ಆ ಕಾರ್ಯಕ್ರಮ ಮಾಡಿ ಕೂಡಲೇ ರದ್ದು ಮಾಡಬೇಕು ಅಂತೇಳಿ ವಿನಂತಿ ಜೊತೆಗೆ ಆಗ್ರಹ ಪಡಿಸ್ತೇನೆ. ಇಷ್ಟೊಂದು ಮಾನಸಿಕ ಹಿಂಸೆಯನ್ನು ಶಿಕ್ಷಕರಿಗೆ ತಾವು ನೀಡೋದಕ್ಕೆ ಯಾರೂ ನಿಮಗೆ ಅಧಿಕಾರ ಕೊಟ್ಟಿಲ್ಲ, ಅಧಿಕಾರ ದುರುಪಯೋಗ ಮಾಡಬೇಡಿ ಅಂತೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಯಲ್ಲಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ, ನಾನು ಆಗ್ರಹ ಪಡಿಸ್ತೇನೆ.